ಇನ್ನ ಇದು ಬಿಟ್ರೆ, ಈ ಗುಂಪು ಆ ಗುಂಪು ಬಿಟ್ರೆ ಇನ್ನೊಂದು ಗುಂಪಿದೆ, ನೊಂದವರ ಸಂಘ ಅಂತ. ಸೊ ಆ ಒಂದು ಗುಂಪು, ಆ ಗುಂಪು ಅಂತ ಹೇಳಕ್ಕಾಗಲ್ಲ, ಅಲ್ಲಿ ಇರೋದೇ ಒಂದು ಇಬ್ರು ಮೂರ್ ಜನ ಅಂತ ಹೇಳ್ಬೋದು, ಗುಂಪು ಅಂತಾನೆ ಹೇಳ್ಬೋದಾ?
ಇಲ್ಲ ಇಲ್ಲ, ಗುಂಪೇ ಇದ್ದಿದ್ದದು, ಗುಂಪೇ ಅದು.
ಹೌದಾ?
ಏನಾಯಿತು ಅಂದರೆ, ಮನೇಲಿ ಒಂದಷ್ಟು ಜನ ಒಳ್ಳೆ ಟಾಸ್ಕ್ ಪ್ಲೇಯರ್ಸ್ ಇದ್ದರು, ಟಾಸ್ಕ್ ಆಡೋರು. ಎಲ್ಲದಕ್ಕೂ ನಾವೇ ಮುಂದೆ ಹೋಗ್ತಾ ಇದ್ವಿ, ಎಲ್ಲದಕ್ಕೂ ನಾವೇ ಆಪರ್ಚುನಿಟಿ, ಅಂದರೆ ನಮ್ಗೆ ಯಾರೂ ಆಪರ್ಚುನಿಟಿ ಕೊಡಲಿಲ್ಲ, ನಾವು ಕಿತ್ಕೊಂಡು ಪ್ರೂವ್ ಮಾಡಿಕೊಂಡು ನಾವು ಅಲ್ಲಿದ್ವಿ. ಅಂದರೆ ಅದರಲ್ಲಿ ವಿನಯ್, ಮೈಕಲ್, ಕಾರ್ತಿಕ್, ನಾನು ಎಲ್ಲ ಸೇರ್ಕೋತೀವಿ, ಓಕೆನಾ. ಇನ್ನೊಂದಷ್ಟು ಜನ ಅವ್ರಿಗೆ ಏನು ಅನಿಸ್ತು ಅಂದರೆ, ಯಾವಾಗಲೂ ಇವರೇ ಹೋಗ್ತಾರೆ, ನಮಗೂ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಬೋದು. ಅಂದರೆ ಎಲ್ಲೂ ಸಲ್ಲದವರು ಒಂದು ಕಡೆ ಸಲ್ಲದ್ರು ಅಂತಾರಲ್ಲ, ಸೊ ಆ ಥರ ಅವರು ಒಂಥರ ಔಟ್ಕಾಸ್ಟ್ ಥರ ಫೀಲ್ ಮಾಡಿದ್ರು ಆಬ್ವಿಯಸ್ಲಿ. ಅಂದರೆ ಎಲ್ಲ, ಅಂದರೆ ವಾರದಲ್ಲಿ 7 ಟಾಸ್ಕ್ ಆದರೆ 6 ಟಾಸ್ಕ್ ನಾವೇ ಆಡಿರ್ತಾ ಇದ್ವಿ, ನಾವೇ ಮುಂದೆ ಹೋಗಿ ನಾವೇ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಒಂದು ಟಾಸ್ಕ್ ಅವ್ರಿಗೆ ಕೊಡ್ತಾ ಇದ್ವಿ, ತೊಗೊಳ್ಳಿ ಅಂತ, ಗ್ರೇಸ್ ಬಾಲ್ ಕೊಡ್ತಾರಲ್ಲ ಚಿಕ್ಕ ಹುಡುಗರಿಗೆ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಆಡಿ ಅಂತಾರಲ್ಲ, ಆ ಥರ ಕೊಡ್ತಾ ಇದ್ವಿ. ಅಫ್ಕೋರ್ಸ್ ಅವ್ರಿಗೆ ಆ ವಿಷಯದಿಂದ ಬೇಜಾರಾಗಿತ್ತು. ಆ್ಯಂಡ್ ಅದರ ಆ ಬೇಜಾರು ಅವ್ರನ್ನೆಲ್ಲೋ ಕನೆಕ್ಟ್ ಮಾಡ್ತು ಅನ್ಸುತ್ತೆ. ಅವ್ರು ಆ್ಯಕ್ಚುಲಿ ನೊಂದಿದ್ರು. ಅಂದರೆ ಈಗ ನಮ್ಮ ಟೀಮಲ್ಲೇ ತುಕಾಲಿ ಅವರು ಇದ್ದರು, ಬಟ್ ನಾವೇ ಒಂದು ಗ್ರೂಪ್ ಇದ್ವಿ. ಅಂದರೆ ಗ್ರೂಪ್ಗಳಲ್ಲೇ ಒಂದು ಗ್ರೂಪ್ ಇತ್ತು. ಈಗ ಸೇ ನಾನು, ವಿನಯ್, ನಮ್ರತಾ, ಮೈಕಲ್, ಇಶಾನಿ, ತುಕಾಲಿ ಇದ್ದರು, ಸಿರಿ ಮ್ಯಾಮ್ ಇದ್ದರು. ಸಿರಿ ಮ್ಯಾಮ್ ಯಾವ ಗುಂಪಲ್ಲೂ ಸೇರ್ಕೊಳ್ಳಿಲ್ಲ, ಕೊನೆಗೂ ಸೇರ್ಕೊಳ್ಳಲ್ಲ ಅವರು, ಆಯಿತಾ. ಈಶಾನಿಗೂ ಯಾವತ್ತೂ ನಾವು ಸ್ಟ್ರಾಂಗ್ ನೀನು ಕಂಟೆಂಡರ್ ಅಂತ ಹೇಳಿಲ್ಲ, because ನಮ್ಗೆ ಯಾವತ್ತೂ ಅನ್ಸಿರ್ಲಿಲ್ಲ ಅವಳು ಟಾಸ್ಕ್ ಸ್ಟ್ರಾಂಗಾಗಿ ಆಡ್ತಾಳೆ ಅಂತ, ಆಯಿತಾ. ನಮ್ಮ 4 ಜನದ್ದು ಒಂದಿತ್ತು. ಈ 4 ಜನದಲ್ಲೂ ಇನ್ನೊಂದು ಗುಂಪಿತ್ತು ವೇರ್ ನಾನು, ವಿನಯ್, ನಮ್ರತಾ ತುಂಬ ಕ್ಲೋಸ್ ಆಗಿದ್ವಿ. ಮೈಕಲ್ಲು ನಮ್ಮ ಜೊತೆ ಇದ್ದ, ಬಟ್ ಆ ಫ್ರೆಂಡ್ಶಿಪ್ ಇರಲಿಲ್ಲ. ಸೊ ಹಂಗೆ ಆ ಸೆನ್ಸ್ ಆಫ್ ಬಿಲಾಂಗಿಂಗ್ ಇಲ್ಲದೆ ಅವರೊಂದು ಗುಂಪು ಮಾಡಿಕೊಂಡ್ರು. ಆ್ಯಂಡ್ ಆ ಗುಂಪಿಂದ ನಾವು ಹೊರಗಡೆನೇ ಇದ್ವಿ. ಬಟ್ ಕೊನೆ ಕೊನೆಗೆ ಅರ್ಥ ಆಯಿತು ದ್ಯಾಟ್ ನಾವೆಲ್ಲೋ ಅವ್ರಿಗೆ ಇದು ಮಾಡಿದ್ದೀವಿ ಅಂತ. ಸೊ ನಾನು ಕೊನೆಗೆ ಅವ್ರ ಜೊತೆ ಎಲ್ಲ ಚೆನ್ನಾಗೇ ಇದ್ದೆ. ಹೊರಗಡೆ ಬಂದಾಗ ತುಕಾಲಿ ಅವರು ಅಷ್ಟೇ ಹತ್ತಿದ್ದಾರೆ, ಹೋಗತ್ತೆ ಕ್ಯಾಪ್ಟನ್. ನನ್ಗೆ ಅವ್ರು ಫಸ್ಟ್ ದಿನದಿಂದ ಲಾಸ್ಟ್ ದಿನ ತನಕ ಕ್ಯಾಪ್ಟನ್ ಅಂತಲೇ ಕರೆದಿರೋ. ಅಂದರೆ ಅವ್ರಿಗೆ ನನ್ನ ಮೇಲೆ ಏನು ರೆಸ್ಪೆಕ್ಟ್ ಇದೆಯೋ ನನಗೂ ಅವ್ರ ಮೇಲೆ ಅದೇ ರೆಸ್ಪೆಕ್ಟ್ ಇದೆ. ಈಗಲೂ ನಮ್ರತನ್ ಸೇವ್ ಮಾಡಿದ್ರು ಅವರು ಲಾಸ್ಟ್, ಅಂದರೆ ನಿನ್ನೆ ಎಪಿಸೋಡಲ್ಲಿ ಅವ್ರು ಹೇಳಿದ್ರು, Snehith ನಾನು ಸೇವ್ ಮಾಡಿದ್ದ, ಅವ್ನ ಋಣ ತೀರಿಸ್ಬೇಕು ಅಂತ. ನಂಗೆ ಆ ಥರ ಜನ ತುಂಬ ಇಷ್ಟ ಯಾರು ಅಂದರೆ ಲಾಯಲ್ಟಿ, ಗ್ರ್ಯಾಟಿಟ್ಯೂಡ್ ಇರೋ ಮನುಷ್ಯರು ನಂಗೆ ತುಂಬ ಇಷ್ಟ. And is a great guy. ನನ್ನ ಪ್ರಕಾರ ತುಕಾಲಿನೂ ಫೈನಲ್ನಲ್ಲಿ ಇರಬೇಕು. ಆ್ಯಂಡ್ ಅವ್ರು ಫಸ್ಟ್ ದಿನದಿಂದ ಎಂಟರ್ಟೈನ್ ಮಾಡಿದ್ದಾರೆ. ಅಷ್ಟು ಒಳ್ಳೆ ಮನುಷ್ಯನ, ಅಷ್ಟು ಒಳ್ಳೆ ಕಾಮಿಡಿಯನ್ನು ಅಷ್ಟು ಬೇಗ ಬಿಟ್ಕೊಡ್ಬಾರ್ದು, ಅವ್ರನ್ನ ವಿಲನ್ ಮಾಡಬಾರ್ದು ಎಲ್ಲೋ ಒಂದು ಕಡೆ. ಆಮೇಲೆ ಒಂದು ಥಿನ್ ಲೈನ್ ಇರುತ್ತೆ, ಕಾಮಿಡಿಗೂ ಸ್ವಲ್ಪ ಎಕ್ಸಸ್ ಆಗೋಕ್ಕೂ, ಅದು ಗೊತ್ತಾಗಲ್ಲ ಒಂದೊಂದ್ಸತಿ, ಅದು ಗೊತ್ತಾಗದೇ ಇರ್ಬೋದು, ಬಟ್ ಅವ್ರು ಇರಬೇಕು ಫೈನಲಲ್ಲಿ, ಅವರೊಬ್ರು ಇರಬೇಕು.